ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಶಿವದೇವರ ತಂದೆ ತಾಯಿ ಯಾರು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಕೂಡ ದಯವಿಟ್ಟು ಮರಿಬೇಡಿ. ಅದು ಕೂಡ ಏನೋ ದುಡ್ಡು ಗಿಡ್ಡು ಏನೋ ಹೋಗೋದಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ರಾಶಿ ನಕ್ಷತ್ರವನ್ನು ಜೊತೆಗೆ ನಿಮ್ಮ ಸಮಸ್ಯೆಯನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಜನ್ಮ ದಿನಾಂಕವನ್ನು ಸೂಚಿಸಿ. ನಾನು ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಅಲ್ಲೇ ಸೂಚಿಸ್ತೇನೆ. ತುಂಬ ಸಮಯದ ಅಭಾವ ಇರೋದ್ರಿಂದ ಉತ್ತರ ಕೊಡುವಾಗ ಸ್ವಲ್ಪ ಆಚೆ ಈಚೆ ಆಗ್ಬೋದು. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನೀವು ಪ್ರಶ್ನೆ ಹಾಕಿದ ನಂತರ ಚೆಕ್ ಮಾಡ್ತಾ ಇರಿ, ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಗ ನಿನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಿಗೆ ಸಂಬಂಧಪಟ್ಟ ಏನೋ ಪ್ರಶ್ನೆ ಇದ್ದರೂ ಕೂಡ ನೀವು ಕೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ವೀಡಿಯೋವನ್ನು ಕೂಡ ಮಾಡಿ ಹಾಕ್ತೇನೆ. ಯಾವತ್ತೂ ನಿಮ್ಮ ಜೊತೆ ಇರ್ತೇನೆ. ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದವೂ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾ, ಶಿವದೇವರನ್ನು ಪೂಜಿಸುವಾಗ ಅವರ ಕುಟುಂಬವನ್ನು ಪೂಜಿಸುವುದು ವಾಡಿಕೆ. ಪಾರ್ವತಿ, ಗಣೇಶ, ಕಾರ್ತಿಕೇಯ ಇಷ್ಟು ಮಾತ್ರ ಶಿವದೇವರ ಕುಟುಂಬ ಅಂತ ನಾವು ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದು. ಶಿವದೇವರಿಗೂ ತಂದೆ ತಾಯಿ ಇದ್ದಾರೆ ಅನ್ನೋದು ಕೆಲವರಿಗೆ ಗೊತ್ತಿಲ್ಲ. ತಂದೆ ಯಾರು, ತಾಯಿ ಯಾರು ಅಂತ ಶಿವದೇವರು ಅವರದ್ದು ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿರೋದಿಲ್ಲ. ಭಗವಾನ್ ಶಿವದೇವರನ್ನು ದೇವಾದಿದೇವ, ಮಹಾದೇವ, ಪರಶಿವ, ಪರಮೇಶ್ವರ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತೆ. ಶಿವಪೂಜೆಯನ್ನು ಮಾಡುವುದರಿಂದ ಜೀವನದ ಪ್ರತಿಯೊಂದು ಸಮಸ್ಯೆಯು ದೂರವಾಗುತ್ತೆ. ಶಿವ ದೇವರ ಆಶೀರ್ವಾದ ನಮಗೆ ಸಂಪತ್ತು ಸಮೃದ್ಧಿ ಕರುಣಿಸುತ್ತೆ. ಶಿವದೇವರನ್ನು ಪೂಜಿಸುವಾಗ ಅವರ ಇಡೀ ಕುಟುಂಬವನ್ನು ಪೂಜಿಸಲಾಗುತ್ತೆ. ಶಿವದೇವರ ಪತ್ನಿಯಾದ ಪಾರ್ವತಿ ದೇವಿ, ಮಕ್ಕಳಾದ ಕಾರ್ತಿಕೇಯ, ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯ ಮತ್ತು ಗಣೇಶನನ್ನು ಕೂಡ ಪೂಜಿಸುವಂಥದ್ದು. ಬರೀ ಒಂದು ಓಂ ನಮಃ ಶಿವಾಯ ಅನ್ನುವ ಮಂತ್ರ 108 ಬಾರಿ ಪ್ರತಿದಿನ ಪಠಿಸುವುದು ಪ್ರತಿಯೊಂದಕ್ಕೂ ಅದು ರಾಮಬಾಣ. ಅಂದರೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ಭಕ್ತಿಯಿಂದ, ಅದನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಅದನ್ನು ದಿನಾಲು ಪಠಿಸಿದರೆ 108 ಬಾರಿ ಬೆಳಗಿನ ಸಮಯದಲ್ಲಿ, ಪೂಜಾ ಸಮಯದಲ್ಲಿ ಖಂಡಿತವಾಗ್ಲೂ ನಿಮ್ಮ ಏನೇ ಕಷ್ಟ ಇದ್ದರೂ ಕೂಡ ದೂರವಾಗುತ್ತೆ. ಅಷ್ಟು ಪವರ್ಫುಲ್ ಮಂತ್ರ ಅಂತಲೇ ಹೇಳಬಹುದು. ಆದರೆ ಶಿವ ದೇವರ ಪೋಷಕರ ಕುರಿತು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಶಿವ ಮಹಾಪುರಾಣದಲ್ಲಿ ನಾವು ಶಿವ ಮತ್ತು ಅವರ ಪೋಷಕರ ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ಬಹುದು. ಶಿವ ಮತ್ತು ಶಿವದೇವರ ಮತ್ತು ಅವರ ಒಂದು ತಂದೆ ತಾಯಿಯ ಕುರಿತು ನಾನು ಇಲ್ಲಿ ಸ್ವಲ್ಪ ಮಾಹಿತಿ ಕೊಡ್ತೇನೆ. ಬ್ರಹ್ಮ ಮತ್ತು ಶಿವದೇವರ ನಡುವೆ ವಾಗ್ವಾದವಾಗುತ್ತೆ. ಏನು ಅಂದರೆ, ಶ್ರೀಮದ್ದೇವಿ ಮಹಾಪುರಾಣದ ಪ್ರಕಾರ ಒಮ್ಮೆ ಭಗವಾನ್ ವಿಷ್ಣು ಮತ್ತು ಬ್ರಹ್ಮದೇವರ ನಡುವೆ ಯಾವುದೇ ಒಂದು ವಿಚಾರದ ಸಲುವಾಗಿ ದೊಡ್ಡ ಜಗಳ ನಡೆಯುತ್ತೆ. ಆಗ ಬ್ರಹ್ಮದೇವರು ಏನು ಮಾಡ್ತಾರೆ, ವಿಷ್ಣು ದೇವರನ್ನು ಕುರಿತು ನಾನೇ ನಿನ್ನ ತಂದೆ, ನೀನು ನನ್ನಿಂದಲೇ ಈ ಲೋಕಕ್ಕೆ ಬಂದಿರುವೆ ಅಂತ ಹೇಳ್ತಾರಂತೆ. ಇದರ ಕುರಿತು ಇಬ್ಬರ ನಡುವೆ ಸಾಕಷ್ಟು ವಾಗ್ವಾದಗಳು ನಡೆಯುತ್ತೆ. ಆದರೆ ಈ ಪ್ರಶ್ನೆಗೆ ಇಬ್ಬರ ಬಳಿ ಉತ್ತರ ಇರಲಿಲ್ಲ. ಇದು ಶ್ರೀ ಶಿವ ಮಹಾಪುರಾಣದಲ್ಲಿ ಬರುವಂಥ ಒಂದು ಕತೆ. ಹಾಗೆಯೇ ಸದಾಶಿವನಿಂದ ಬುದ್ಧಿವಾದ. ಇವರಿಬ್ಬರ ನಡುವೆ ನಡೀತಾ ಇದ್ದ ಜಗಳವನ್ನು ಅಥವಾ ವಾಗ್ವಾದವನ್ನು ನಿಲ್ಲಿಸುವ ಸಲುವಾಗಿ ಸದಾಶಿವ ಅಂದರೆ ಶಿವದೇವರು ಆ ಸ್ಥಳಕ್ಕೆ ಧಾವಿಸ್ತಾರೆ. ವಿಷ್ಣು ಮತ್ತು ಬ್ರಹ್ಮದೇವರನ್ನು ಕುರಿತು ಸದಾಶಿವನು, ಮಕ್ಕಳೇ, ನಾನು ನಿಮ್ಮನ್ನು ಬ್ರಹ್ಮಾಂಡದ ಸೃಷ್ಟಿಗಾಗಿ, ಬ್ರಹ್ಮಾಂಡದ ರಕ್ಷಣೆಗಾಗಿ ಇಲ್ಲಿಗೆ ಕಳಿಸಿರುವಂಥದ್ದು ಮತ್ತು ಶಿವನನ್ನು ಲೋಕದ ಒಂದು ಏನು ವಿನಾಶಕ್ಕಾಗಿ ಕಳುಹಿಸಿದ್ದೇನೆ ಅಂತ ಹೇಳ್ತಾರೆ. ಶಿವದೇವರ ತಂದೆ ತಾಯಿ ಅಂದರೆ ಇಲ್ಲಿ ಸದಾಶಿವ ಅಂದರೆ ಶಿವದೇವರಿಗೂ ಹೇಳುವಂಥದ್ದು. ಮತ್ತು ಇಲ್ಲಿ ಏನು ಹೇಳಿದ್ದಾರೆ ಅಂದರೆ, ಈ ಕಥೆಯ ಪ್ರಕಾರ ನಾವು ನೋಡೋದಾದರೆ ಶಿವನ ತಂದೆ ಸದಾಶಿವ ಅಂತ. ಸದಾಶಿವ ಅಂದರೆ ನಾವು ಶಿವದೇವರಿಗೆ ಕೂಡ ಹೇಳುವಂಥದ್ದು ಅಲ್ವಾ. ಮತ್ತು ಅವರ ತಾಯಿ ಅಷ್ಟಾಂಗಿ ದೇವಿ ಅಂತ ಹೇಳಲಾಗಿದೆ. ಸದಾಶಿವ ಅಂದರೆ ನಾವು ಸಾಮಾನ್ಯವಾಗಿ ಶಿವದೇವರಿಗೂ ಹೇಳುವಂಥದ್ದು, ಅದನ್ನೇ ನಾನು ಹೇಳ್ತಾ ಇದ್ದೇನೆ ಪದೇ ಪದೇ. ಆದರೆ ಇಲ್ಲಿ ಕೆಲವು ಕಡೆ ಶಿವ ಪುರಾಣದಲ್ಲಿ ಬರುವಂಥದ್ದು ಅವರ ತಂದೆ ಸದಾಶಿವ ಮತ್ತು ತಾಯಿ ಅಷ್ಟಾಂಗಿ ದೇವಿ. ಪರಶಿವನ ಪತ್ನಿ ನಿಮಗೆ ಗೊತ್ತಿರುವಂಥದ್ದು, ಪಾರ್ವತಿ ದೇವಿನ ಪರಶಿವರ ಪತ್ನಿ ಅಥವಾ ಅರ್ಧಾಂಗಿ ಅಂತ ಕರೆಯಲಾಗುತ್ತೆ. ಪಾರ್ವತಿ ದೇವಿಯು ಹಿಮಾಲಯದ ಹಿಮವಂತನ ಮಗಳು. ಈಕೆ ಶಿವರ ದೇವರನ್ನು ತನ್ನ ಪತಿಯಾಗಿ ಪಡೆದುಕೊಳ್ಳುವುದಕ್ಕೆ ಕಠಿಣ ತಪಸ್ಸನ್ನು ಮಾಡಿರುವಂಥದ್ದು. ಹಾಗೆ ಗಣೇಶ ಗೊತ್ತಿರಬಹುದು, ಗಣಪತಿ ಗಣೇಶ ಶಿವ ಮತ್ತು ಪಾರ್ವತಿ ದೇವಿಯ ಮಗ. ಈತನನ್ನು ಮೊದಲ ಪೂಜಕರೆಂದು ಕೂಡ ಕರೆಯಲಾಗುತ್ತೆ. ಪಾರ್ವತಿ ದೇವಿಯು ಗಣೇಶನನ್ನು ಸೃಷ್ಟಿಸಿದಳು ಅಂತ ಕಥೆಯಲ್ಲಿ ಹೇಳಲಾಗಿದೆ. ಆರಂಭದಲ್ಲಿ ಗಣೇಶ ಮನುಷ್ಯರ ಸಾಮಾನ್ಯ ಮುಖವನ್ನು ಹೊಂದಿದ್ದರೂ ಶಿವದೇವರ ಕೋಪಕ್ಕೆ ಗುರಿಯಾಗಿ ಆನೆಯ ಮುಖವನ್ನು ಹೊಂದಬೇಕಾಯಿತು. ಇದೆಲ್ಲರಿಗೂ ಗೊತ್ತಿರುವಂಥದ್ದು. ಹಾಗೆಯೇ ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯ. ಕಾರ್ತಿಕೇಯ ಕೂಡ ಶಿವ ಮತ್ತು ಪಾರ್ವತಿಯ ಮಗ. ಈತನನ್ನು ಸುಬ್ರಹ್ಮಣ್ಯ ಅಂತಲೂ ಕರೆಯಲಾಗುತ್ತೆ. ಇವರ ವಾಹನ ಗೊತ್ತಿರಬಹುದು, ನವಿಲು. ನವಿಲಿನ ಮೇಲೆ ಕುಳಿತುಕೊಂಡು ಲೋಕ ಸಂಚಾರವನ್ನು ಕಾರ್ತಿಕೇಯ ಮಾಡುವಂಥದ್ದು. ಹಾಗೆ ಶಿವದೇವರನ್ನು ಪೂಜಿಸುವಾಗ ಶಿವದೇವರ ಸಂಪೂರ್ಣ ಕುಟುಂಬವನ್ನು ಪೂಜಿಸುವ ಸಂಪ್ರದಾಯ ಇದೆ ಎಲ್ಲ ಕಡೆ. ನಾವು ಒಬ್ಬ ಶಿವದೇವರಿಗೆ ಮಾತ್ರ ಅಲ್ಲ, ಗಣೇಶ ದೇವರಿಗೆ ಆಗಿರ್ಬೋದು ಅಥವಾ ಸುಬ್ರಹ್ಮಣ್ಯನಿಗೆ ಆಗಿರ್ಬೋದು, ಅಮ್ಮನಿಗೆ ದುರ್ಗಾ ಪರಮೇಶ್ವರಿ ಅಥವಾ ಪಾರ್ವತಿ ಸ್ವರೂಪ, ಎಲ್ಲ ಅಮ್ಮನವರು ಏನಿರ್ತಾರೆ ಅದು ಪಾರ್ವತಿಯ ಸ್ವರೂಪ ಇರುವಂಥದ್ದು. ನಾವು ಪೂಜೆ ಮಾಡೇ ಮಾಡ್ತೇವೆ ಅಲ್ವಾ. ಶಿವದೇವರೊಂದಿಗೆ ಅವರ ಸಂಪೂರ್ಣ ಕುಟುಂಬನ ಪೂಜಿಸುವುದರಿಂದ ಎಲ್ಲ ಒಂದು ಫಲಾಫಲಗಳು ಸಿಗುವಂಥದ್ದು. ನೋಡಿ, ಈ ಒಂದು ಕಥೆಯಲ್ಲಿ ನಮಗೆ ಗೊತ್ತಾಯಿತು ಅವರ ತಂದೆ ಯಾರು, ತಾಯಿ ಯಾರು ಅಂತ ಅಲ್ವಾ. ಇಂಥ ಉಪಯುಕ್ತ ಮಾಹಿತಿ ಬೇಕು ಅಂದರೆ ಏನು ಮಾಡಬೇಕು ನೀವು? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬಾರ್ದು. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆಯೇ ಏನೇ ಇದ್ದರೂ ಮುಕ್ತವಾಗಿ ನಿಮ್ಮ ಸಮಸ್ಯೆ ಇದ್ದರೂ ನನಗೆ ಏನು ಮಾಡಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು.